ಮತ್ತು ಸ್ಟ್ಯಾಚುನು ಕೂಡ ಸ್ವಲ್ಪ ಮುಂದಕ್ಕೆ ಶಿಫ್ಟ್ ಮಾಡ್ಕೋತೀವಿ. ಅವ್ರು ಸಂಬಂಧಪಟ್ಟವ್ರು ಬಂದವ್ರು ಇವಾಗ ಆ ಜಾಗನೂ ಕೂಡ ತೋರಿಸ್ತಾ ಇದೀವಿ ಅವ್ರಿಗೆ. ಯಾಕಂದರೆ ಅದು ಮಧ್ಯೆ ಇರೋದ್ರಿಂದ ನಾವು ಹಾಸ್ಪಿಟ್ಲನ್ನ ಸಂಪೂರ್ಣವಾಗಿ ಆ ಜಾಗನ ಉಪಯೋಗಿಸ್ಕೊಳಕ್ಕೆ ಆಯ್ತಾ ಇಲ್ಲ. ಇದು ಸ್ವಲ್ಪ ಮುಂದಕ್ಕೆ ಶಿಫ್ಟ್ ಮಾಡ್ತಾ ಇದೀವಿ ಅಷ್ಟೇ, ಅದನ್ನೇನು ಬದಲಾವಣೆ ಮಾಡ್ತಾ ಇಲ್ಲ.
ಬಟ್ ಆ ಜಾಗ ಬಿಟ್ಟು ಎಲ್ಲೂ ಬರಲ್ಲ, ಅದೇ ಜಾಗದಲ್ಲಿ ಮುಂದೆ.
ಅದೇ ಜಾಗದಲ್ಲೇ ಒಂದು 100 ಅಡಿ ಮುಂದಕ್ಕೆ ಬರ್ತದೆ ಅಷ್ಟೇ.
nadaprabhu ಕೆಂಪೇಗೌಡರ ಇತಿಹಾಸಕ್ಕೆ ಏನಾದ್ರೂ ಕೈ ಹಾಕಿದ್ರೆ ಖಂಡಿತವಾಗೂ ರಕ್ತಪಾತ ಆಗುತ್ತೆ. ನಿಮ್ಮ ಕೈಲಿ ಉಳ್ಸಕ್ಕಾಗ್ಲಿಲ್ವಾ, ಬೆಳಸಕ್ಕಾಗಿಲ್ವಾ, ಉರುಳಿಸುವಂತ ಕೆಲಸ ಮಾಡಬಾರ್ದು. ಹಿಂದೆಂದೂ ಕಾಣದಂತ ಜನ ಅವತ್ತು nadaprabhu ಕೆಂಪೇಗೌಡರ ಅಭಿಮಾನಿಗಳು ಸ್ವಇಚ್ಛೆಯಿಂದ ಬಂದು ಅಲ್ಲಿನ ಬಾಲಕೃಷ್ಣ ಅವ್ರಿಗೆ ಚಳಿ ಬಿಡಿಸುವಂತ ಕೆಲಸ ಖಂಡಿತ ಮಾಡ್ತೀವಿ. ನಾನು ಯಾರಿಗೋ ಕೇಳ್ತಾ ಇದ್ದೆ, ನಾನು ಕೂಡ ಇವತ್ತು Magadi ಗೆ ಹೋಗಿದ್ದೆ, ಅಲ್ಲಿ ಯಾರಿಗೋ ಕೇಳ್ತಾ ಇದ್ದೆ, ಅಯ್ಯೋ ಅಭಿವೃದ್ಧಿ ಹೆಸರಿನಲ್ಲಿ ಎಸ್ ಸಿ ಬಾಲಕೃಷ್ಣ ಅವರು nadaprabhu ಕೆಂಪೇಗೌಡರ ಮೇಲೆ ಸವಾರಿ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ರೇ. ನಿಮ್ಮಂತ ರಾಜಕಾರಣಿಗಳು ಸಾವಿರ ಜನ ಬಂದ್ರು ಕೂಡ nadaprabhu ಕೆಂಪೇಗೌಡರ ಒಂದು ಕೂದಲಿಗೂ ಕೂಡ ಸಮ ಇಲ್ಲ. ನನ್ನಂತ ಲಕ್ಷಾಂತರ ಅಭಿಮಾನಿಗಳು Magadi ಯನ್ನ ಪ್ರವೇಶ ಮಾಡ್ತೀವಿ, ಅಲ್ಲಿ ರಕ್ತಪಾತ ನಡೆದ್ರು ಕೂಡ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ. ಅದಕ್ಕೆ ಜವಾಬ್ದಾರಿ ಯಾರು ಅಂದ್ರೆ S C Balakrishna, S C Balakrishna, S C Balakrishna. ಅವ್ರು ಯಾರಪ್ಪ ಅಂದ್ರೆ ಆ ಭಾಗದ ಶಾಸಕರು. ನಾವ್ಯಾರು ಏನ್ ದಂಡು ದಾಳಿಗಳ ತರ ಕಟ್ಕೊಂಬರಲ್ಲ, ನಾವೆಲ್ಲರೂ ಕೂಡ ಒಬ್ಬೊಬ್ಬರೇ nadaprabhu ಕೆಂಪೇಗೌಡರ ಅಭಿಮಾನಿಗಳು ಬರ್ತೀವಿ, Magadi ಯನ್ನ ಪ್ರವೇಶ ಮಾಡ್ತೀವಿ. ನಿನಗೆ ತಾಕತ್ತಿದ್ರೆ ಒಂದು ಇಂಚು nadaprabhu ಕೆಂಪೇಗೌಡರ ಪ್ರತಿಮೆಯನ್ನ ಮುಂದಕ್ಕೆ ತಳ್ಳು, ಅವತ್ತು ನಾವು ನಿನ್ನ ಒಪ್ತೀವಿ. ಎಲ್ಲ ನನ್ನ ಪ್ರೀತಿಯ ಕರುನಾಡ ಕನ್ನಡಿಗರೇ, ತಮ್ಮೆಲ್ರಿಗೂ ಗೊತ್ತಿರ್ಬೋದು, ಭಾರತ ದೇಶದ ಇತಿಹಾಸದಲ್ಲಿ ಬೆಂಗಳೂರನ್ನ ಎಲ್ಲರೂ ಕೂಡ ತಿರುಗಿ ನೋಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಯಾರಪ್ಪ, ಅದನ್ನ ಸ್ಥಾಪನೆ ಮಾಡುವಂತ ಪುಣ್ಯಾತ್ಮ ಯಾರಪ್ಪ ಅಂದ್ರೆ ಅದು nadaprabhu ಕೆಂಪೇಗೌಡರು. ನಮ್ಮ Magadi ಯ nadaprabhu ಕೆಂಪೇಗೌಡರ ಕಂದಕಕ್ಕೆ ಕೂತು ಬಂದಂತ ಸಂದರ್ಭದಲ್ಲಿ ಇಡೀ Magadi ಜನ ಎಲ್ರು ಕೂಡ ಒಕ್ಕೂರಿನಿಂದ ಯಾವುದೇ ಜಾತಿ ಜನಾಂಗವನ್ನ ನೋಡದೆ nadaprabhu ಕೆಂಪೇಗೌಡರ ಪರವಾಗಿ ಅವತ್ತು ನಿಂತು ಪ್ರಾಮಾಣಿಕವಾದಂತ ಹೋರಾಟವನ್ನ ಮಾಡಿದ್ರು. ಇದರ ನೇತೃತ್ವವನ್ನ ಸನ್ಮಾನ್ಯ HM Krishnamurthy ಅವರು ನಡೆಸ್ಕೊಟ್ರು. ಬಹಳ ಅದ್ಭುತವಾದಂತ ಹೋರಾಟ, ಒಳ್ಳೆ ಸಂದೇಶವನ್ನ ಕೊಟ್ರು. ನೀವು ಯೋಚನೆ ಮಾಡಬಹುದು, ಸುಮಾರು 23 ವರ್ಷಗಳ ಹಿಂದೆ nadaprabu ಕೆಂಪೇಗೌಡರನ್ನ ಸುಮಾರು ಜನಕ್ಕೆ, ಎಷ್ಟೋ ಜನಕ್ಕೆ ಕೆಂಪೇಗೌಡರು ಯಾರು ಅಂತಾನೆ ಗೊತ್ತಿರ್ಲಿಲ್ಲ. ಅಂತ nadaprabu ಕೆಂಪೇಗೌಡರನ್ನ ಪರಿಚಿತರನ್ನಾಗಿ ಮಾಡಿದ್ದು ಇದೇ HM Krishnamurthy ಅವರು. ನಾನು ಅವ್ರನ್ನ ಹೊಗಳ್ತಾ ಇಲ್ಲ, ಅವ್ರು ಮಾಡಿರ್ತಕ್ಕಂತ ವೈಯಕ್ತಿಕವಾದಂತ ಹಣದಲ್ಲಿ ಅವರ ಸಾಧನೆ ಇದೆಯಲ್ಲ, ಇದನ್ನ ನಾವೆಲ್ಲರೂ ಕೂಡ ಗುರುತಿಸಬೇಕಾಗಿದೆ. ಯಾಕೆ ಸರ್ಕಾರ ಮಾಡಬೇಕಾಗಿತ್ತು? Magadi ಯಲ್ಲಿ nadaprabhu ಕೆಂಪೇಗೌಡರ ಪ್ರತಿಮೆಯನ್ನ ಸುಮಾರು 50 ಅಲ್ಲ 100 ಅಡಿ ಎತ್ತರದ ಪ್ರತಿಮೆಯನ್ನ, nadaprabhu ಕೆಂಪೇಗೌಡರ ಪ್ರತಿಮೆಯನ್ನ ಸರ್ಕಾರ ಮಾಡಬೇಕಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸ ಮಾಡಿದ್ದು ಸನ್ಮಾನ್ಯ HM Krishnamurthy ಅವರು. ಮೊದಲನೇದಾಗಿ ನಾವು ಅವ್ರಿಗೆ ಅಭಿನಂದನೆಯನ್ನ ತಿಳಿಸ್ಬೇಕು. ಬಹಳ ಅದ್ಭುತವಾದಂತ ಪ್ರತಿಮೆಯನ್ನ ಮಾಡಿದರೆ. ನಾನು ಕೂಡ Magadi ಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಸದಾಕಾಲ nadaprabhu ಕೆಂಪೇಗೌಡರನ್ನ ಸ್ಮರಿಸುವಂತ ಕೆಲಸ ಅಲ್ಲೆಲ್ಲ ಸುತ್ತಮುತ್ತ ಹಳ್ಳಿಯವರು ಸ್ಮರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿದೆ ಆ ಪ್ರತಿಮೆ ಅಂದ್ರೆ, ಒಂದು ಕ್ಷಣ ನಿಂತ್ಕೊಂಡ್ರೆ ಆ nadaprabhu ಕೆಂಪೇಗೌಡರನ್ನ ಹಂಗೆ ಕಣ್ತುಂಬಾ ನೋಡ್ತಾ ಇರ್ಬೇಕು ಅನ್ಸುತ್ತೆ. ಇಂಥ ಆಲೋಚನೆ ಎಲ್ರಿಗೂ ಬರಲ್ಲ. ಆ ಬಂದಂತ ಆಲೋಚನೆಯಲ್ಲಿ ಆ ಕಟ್ಟಂತ ಪ್ರತಿಮೆ ಇದೆಯಲ್ಲ, ಅವರ ಮನಸ್ಸಿಂದ ಅವರ ವೈಯಕ್ತಿಕ ಹಣವನ್ನ ಹಾಕಿ ಪುರಸಭೆಯ ಅನುಮತಿಯನ್ನ ಪಡೆದು ಇವತ್ತು ಅದ್ಭುತವಾದಂತ ಪ್ರತಿಮೆ 23 ವರ್ಷಗಳ ಹಿಂದೆನೆ HM Krishnamurthy ಅವರು ಮಾಡಿದ್ದಾರೆ. ಅದ್ಯಾಕೋ ಗೊತ್ತಾಗ್ತಾ ಇಲ್ಲ. ಆ ಭಾಗದ ಶಾಸಕರು ಸನ್ಮಾನ್ಯ HC Balakrishna ಅವರೇ, ನೀವು ಅಭಿವೃದ್ಧಿಯ ಹೆಸರಿನಲ್ಲಿ nadaprabhu ಕೆಂಪೇಗೌಡರ ಇತಿಹಾಸಕ್ಕೆ ಏನಾದ್ರೂ ಕೈ ಹಾಕಿದ್ರೆ ಖಂಡಿತವಾಗೂ ರಕ್ತಪಾತ ಆಗುತ್ತೆ. ಇದು ತಾವು ಬಹಳ ಎಚ್ಚರಿಕೆ ವಹಿಸ್ಬೇಕು. ಯಾಕಂದ್ರೆ ನೀವು ಕೂಡ ಗೆದ್ದಿರೋದು ಇದೇ nadaprabhu ಕೆಂಪೇಗೌಡರ ಹೆಸರಲ್ಲಿ. ನೀವೇನು ಆಕಾಶದಿಂದ ಇಳಿದು ನೇರ ಬಂದು ಚುನಾವಣೆಯನ್ನು ಸ್ಪರ್ಧಿಸಿಲ್ಲ. ನೀವು ಕೂಡ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ nadaprabhu ಕೆಂಪೇಗೌಡರ ಹೆಸರಿದೆ. ತಮಗ್ ಗೊತ್ತಿದೆ ಕೆಂಪೇಗೌಡರಿಗೆ ಆ ಭಾಗದ ಜನ ಎಷ್ಟು ಗೌರವವನ್ನ ಕೊಡ್ತಾರೆ. ನೀವು ಅಭಿವೃದ್ಧಿಯ ಹೆಸರಿನಲ್ಲಿ nadaprabhu ಕೆಂಪೇಗೌಡರ ಇತಿಹಾಸವನ್ನ ಕೆಣಕ್ಲಿಕ್ಕೆ ಹೋದ್ರೆ ಯಾವುದೇ ಕಾರಣಕ್ಕೂ ನಮ್ಮಂತ ಲಕ್ಷಾಂತರ ಕನ್ನಡಿಗರು, ಲಕ್ಷಾಂತರ ದಲಿತ ಪರ ಸಂಘಟನೆಯವರು, ಲಕ್ಷಾಂತರ ರೈತರು ಎಲ್ಲರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ Magadi ಗೆ ಬಂದು Magadi ಯನ್ನ ಪ್ರವೇಶ ಮಾಡಿ ಅದ್ಭುತವಾದಂತ ಹೋರಾಟವನ್ನ ಮಾಡಬೇಕಾಗುತ್ತೆ. ತಾವೇನಾದ್ರೂ ಮುಂದಿನ ದಿನಗಳಲ್ಲಿ ಈ ಏನು ಪ್ರತಿಮೆಯನ್ನ ಏನೋ 3 ಅಡಿ 4 ಅಡಿ ತಿರುಗಿಸ್ತೀವಿ, 5 ಅಡಿ ತಿರುಗಿಸ್ತೀವಿ, ನಿಮ್ಮ ಅಪ್ಪನ ಮನೆ ಆಸ್ತಿ ಅಂತ್ರಿ ಅದು, ನಿಮ್ಮ ಅಪ್ಪನ ಮನೆ ಆಸ್ತಿ ಅಂತ್ರಿ ಅದು. ಪಾಪ ಯಾರ ಪುಣ್ಯಾತ್ಮ ಸಮಾಜ ಸೇವೆಯಲ್ಲಿ ಬಹಳ ಮುಂದಾಳತ್ವವನ್ನ, ಅದು ವಿಶೇಷವಾಗಿ nadaprabhu ಕೆಂಪೇಗೌಡರ ಮೇಲೆ ಅಭಿಮಾನ ಹೊಂದಿರತಕ್ಕಂತ HM Krishnamurthy ಅವರು ತಮ್ಮ ಸ್ವಇಚ್ಛೆಯಿಂದ ಯಾವುದೇ ಹಣವನ್ನ ಯಾರ ಹತ್ರನೂ ತಗೊಂಡು ಪಾಪ ಅವ್ರ ಪ್ರತಿಮೆಯನ್ನ ಮಾಡಿಲ್ಲ.
ಸ್ವಂತ ಖರ್ಚಿನಲ್ಲಿ nadaprabhu ಕೆಂಪೇಗೌಡರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅಂತ ಸೇವೆಯನ್ನ ಸರ್ಕಾರ ಗುರುತಿಸಿ ಅದನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ಬೇಕು. ಆದ್ರೆ ನೀವು ರಕ್ಷಣೆ ಮಾಡ್ತಾ ಇಲ್ಲ, ಭಕ್ಷಣೆ ಮಾಡಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀರಾ nadaprabhu ಕೆಂಪೇಗೌಡರ ಹೆಸರಲ್ಲಿ. ಎಸ್ ಸಿ ಬಾಲಕೃಷ್ಣ ಅವರೇ, ಆ ಭಾಗದ ಶಾಸಕರಾಗಿದ್ದೀರಾ, ನಿಮಗೆ ಏನಾದ್ರೂ ಸ್ವಲ್ಪನಾದ್ರೂ ನಿಮ್ಮ ಮೈಲಿ nadaprabhu ಕೆಂಪೇಗೌಡರ ಅಭಿಮಾನದ ರಕ್ತ ಹರಿತಾ ಇದ್ರೆ ಆ ಪ್ರತಿಮೆಯನ್ನ ಮುಟ್ಟೋದಾಗ್ಲಿ, ಆ ಪ್ರತಿಮೆಯ ಒಂದಿಂಚು ಜಾಗನೂ ಕೂಡ ಅಳ್ಳಾಡದ ರೀತಿಯಲ್ಲಿ ನೋಡ್ಕೊಂಡ್ರೆ ಬಹಳ ಒಳ್ಳೇದು. ಕನ್ನಡದ ಕಾರ್ಯಕರ್ತರಿರ್ಬೋದು, nadaprabhu ಕೆಂಪೇಗೌಡರ ಅಭಿಮಾನಿಗಳಿರ್ಬೋದು, ದಲಿತ ಸಂಘಟನೆಯವರು ಇರ್ಬೋದು, ರೈತ ಸಂಘಟನೆಗಳು ಇರ್ಬೋದು, ಎಲ್ರೂ ಕೂಡ ಯಾವುದೇ ಜಾತಿ ಧರ್ಮವನ್ನ ನೋಡದೆ nadaprabhu ಕೆಂಪೇಗೌಡರನ್ನ ಪ್ರೀತಿಸುವಂತ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಎಲ್ರೂ ಕೂಡ Magadi ಯನ್ನ ಪ್ರವೇಶ ಮಾಡ್ತೀವಿ. ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ಸನ್ಮಾನ್ಯ HM krishnamurthy ನೇತೃತ್ವದಲ್ಲೇ ನಡೀಲಿ. ಇದು ಬಹಳ ದೊಡ್ಡ ಮಟ್ಟದ ಹೋರಾಟ. ಯಾವ ರೀತಿ nadaprabhu ಕೆಂಪೇಗೌಡರು ಇತಿಹಾಸದಲ್ಲಿದ್ದಾರೋ ಹಿಂದೆಂದೂ ಕಾಣದಂತ ಜನ ಅವತ್ತು nadaprabhu ಕೆಂಪೇಗೌಡರ ಅಭಿಮಾನಿಗಳು ಸ್ವಇಚ್ಛೆಯಿಂದ ಬಂದು ಅಲ್ಲಿನ ಬಾಲಕೃಷ್ಣ ಅವ್ರಿಗೆ ಚಳಿ ಬಿಡಿಸುವಂತ ಕೆಲಸ ಖಂಡಿತ ಮಾಡ್ತೀವಿ. ಇದಾಗಲ್ ಬೇಡ ಅನ್ನೋದಾದ್ರೆ ಬಾಲಕೃಷ್ಣ ಅವರೇ ದಯವಿಟ್ಟು, ಯಾಕಂದ್ರೆ ಎಲ್ಲಾ ದೇವ್ರುಗಳು ಮೊಸರನ್ನ ತಿನ್ನಲ್ಲ, ಕೆಲವು ದೇವ್ರು ಮರಿ ಹೊಡಿಬೇಕಾಗತ್ತೆ. ಅದೇ ಒಳ್ಳೇದನ್ನ ಒಳ್ಳೆತನದಲ್ಲಿ ಹೇಳಿ ನೀವು ತಿದ್ಕೊಳ್ಳಿ. ಯಾವುದೇ ಕಾರಣಕ್ಕೂ nadaprabhu ಕೆಂಪೇಗೌಡರ ಇತಿಹಾಸ ಇರತಕ್ಕಂತ ಕೋಟೆ ಆಗಿರ್ಬೋದು, ಕಂದಕ ಆಗಿರ್ಬೋದು, ಅವರ ಪ್ರತಿಮೆ ಆಗಿರ್ಬೋದು, ನೀವೇನಾದ್ರೂ ಕೈ ಹಾಕ್ಲಿಕ್ಕೆ ಹೊರಟ್ರೆ ನಾವಂತೂ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಇಡೀ ನಾಡಿನ ಜನ ಅರ್ಥ ಮಾಡ್ಕೊಳ್ಳಿ. ಮಠಾಧೀಶರಿಂದ ಹಿಡಿದು ಎಲ್ಲರೂ ಕೂಡ ಪ್ರಗತಿಪರರು, ಎಲ್ಲರೂ ಕೂಡ, ಎಲ್ಲಾ ನಾಯಕರು ಕೂಡ Magadi ಯನ್ನ ಪ್ರವೇಶ ಮಾಡ್ತೀವಿ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ನಾವು ಹೊಣೆ ಅಲ್ಲ, ಇದಕ್ಕೆ ನೇರ ಹೊಣೆ ಯಾರಪ್ಪ ಅಂದ್ರೆ ಎಸ್ ಸಿ ಬಾಲಕೃಷ್ಣ ಅವರೇ, ನೀವೇ ಆಗ್ತೀರಾ. ನಾನು ಯಾರಿಗೋ ಕೇಳ್ತಾ ಇದ್ದೆ, ನಾನು ಕೂಡ ಇವತ್ತು Magadi ಗೆ ಹೋಗಿದ್ದೆ, ಅಲ್ಲಿ ಯಾರಿಗೋ ಕೇಳ್ತಾ ಇದ್ದೆ, ಅಯ್ಯೋ ಅಭಿವೃದ್ಧಿ ಹೆಸರಿನಲ್ಲಿ ಎಸ್ ಸಿ ಬಾಲಕೃಷ್ಣ ಅವರು nadaprabhu ಕೆಂಪೇಗೌಡರ ಮೇಲೆ ಸವಾರಿ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ರೇ. ನಿಮ್ಮಂತ ರಾಜಕಾರಣಿಗಳು ಸಾವಿರ ಜನ ಬಂದ್ರು ಕೂಡ nadaprabhu ಕೆಂಪೇಗೌಡರ ಒಂದು ಕೂದಲಿಗೂ ಕೂಡ ಸಮ ಇಲ್ಲ. ಯಾಕಂದ್ರೆ ಅವರೆಲ್ಲ ಇತಿಹಾಸ ಪುರುಷರೇ. ಇವತ್ತು ಬೆಂಗಳೂರು ಪ್ರಪಂಚದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದೆ ಅಂದ್ರೆ ಕಾರಣ ಯಾರಪ್ಪ? ಪುಣ್ಯಾತ್ಮ nadaprabhu ಕೆಂಪೇಗೌಡರು. ಕೆಂಪೇಗೌಡರು ರಾಜಕಾರಣಿಗಳು ತರ ಕಂಡೋರ್ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡಿದವರಲ್ಲ, ಸ್ವಂತ ಸೊಸೆಯನ್ನ ಬಲಿ ಕೊಟ್ಟು ಕಟ್ತಂತ ಬೆಂಗಳೂರಿದು. ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ಎಚ್ಚರಿಕೆ ಅಂತನಾದ್ರೂ ತಿಳ್ಕೊಬೋದು. ಶಾಸಕರೇ, ಏನಾದ್ರೂ ನಿಮಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದ್ರೆ ಈ ಕೂಡ್ಲೆ ಏನ್ ಇವಾಗ 3 ಅಡಿ ಜರುಗಿಸ್ತೀನಿ, 4 ಅಡಿ ಜರುಗಿಸ್ತೀನಿ, ಕಂದಕವನ್ನ ಮುಚ್ಚಿಬಿಟ್ಟು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಿದ್ರಲ್ಲ, ಇವ್ಯಾವುದು ಕೈ ಹಾಕದೆ ತೆಪ್ಪ ಬಾಯಿ ಮುಚ್ಕೊಂಡು ನಿಮ್ ಕೆಲಸ ಆ ಭಾಗದ ಹಳ್ಳಿ ಹಳ್ಳಿ ಜನ ಏನಿದ್ದಾರೆ ಅವ್ರ ಪರವಾಗಿ ಜನಪರವಾದಂತ ಕಾರ್ಯಕ್ರಮ ಮಾಡಿ, ಜನಪರವಾದಂತ ಕೆಲಸವನ್ನ ಮಾಡಿ. ಏನು nadaprabhu ಕೆಂಪೇಗೌಡರ ಪ್ರತಿಮೆ ಇರ್ಬೋದು, ಕಂದಕ ಇರ್ಬೋದು, ಕೋಟೆ ಇರ್ಬೋದು, ನನ್ನಂತ ಲಕ್ಷಾಂತರ ಮಕ್ಕಳಿಗೆ ಅನ್ನವನ್ನ ಕೊಟ್ಟಿದ್ದಾರೆ nadaprabhu ಕೆಂಪೇಗೌಡರು. ನಾವು ಬಂದು ಉಳಿಸ್ತೀವಿ, ಅದನ್ನ ನಾವು ಬಂದು ಬೆಳೆಸ್ತೀವಿ. ನಿಮ್ಮ ಕೈಲಿ ಉಳ್ಸಕ್ಕಾಗ್ಲಿಲ್ವಾ, ಬೆಳ್ಸಕ್ಕಾಗಿಲ್ವಾ, ಉರುಳಿಸುವಂತ ಕೆಲಸ ಮಾಡಬಾರ್ದು. ಇದನ್ನ ಬಹಳ ಎಚ್ಚರಿಕೆ ಅಂತಾನೆ ತಗೋಬೇಕು. ಒಂದ್ ವೇಳೆ ನೀವು ಕೈ ಹಾಕಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ರಾಜಕಾರಣಿಗಳು 100ಕ್ಕೆ 100 ನಿಮಗೆ ಪಾಠವನ್ನ ಖಂಡಿತ ಅಲ್ಲಿನ ಭಾಗದ ಜನ ಕಲ್ಸೇ ಕಲಿಸ್ತಾರೆ. ಅದು 100ಕ್ಕೆ 100 ಸತ್ಯ. ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದೀನಿ, ಎಲ್ಲ ನಮ್ಮ Magadi ಯ ಎಲ್ಲ ಸುತ್ತಮುತ್ತ nadaprabhu ಕೆಂಪೇಗೌಡರ ಅಭಿಮಾನಿಗಳಿಗೆ ನಾನು ಕೈ ಮುಗಿದು ಸಾಷ್ಟಾಂಗ ನಮಸ್ಕಾರ ಆಗ್ತಾ ಇದೀನಿ. ದಯಮಾಡಿ ಕೆಂಪೇಗೌಡರ ಇತಿಹಾಸ ನಿಮ್ಗೆ ಗೊತ್ತಿದೆ. ಇಂಥ ಕೆಂಪೇಗೌಡರಿಗೆ ಒಂದು ಚೂರು ಅವರ ಹೆಸರಿಗಾಗಲಿ, ಅವರ ಪ್ರತಿಮೆಗಾಗಲಿ, ಅವ್ರು ಮಾಡಿರ್ತಕ್ಕಂಥ ಕೋಟೆಗಾಗಲಿ, ಅವ್ರು ಮಾಡಿರ್ತಕ್ಕಂಥ ಕಂದಕಕ್ಕಾಗಲಿ ಕಂಟಕ ಬಂದ್ರೆ ನನ್ನಂತ ಲಕ್ಷಾಂತರ ಅಭಿಮಾನಿಗಳು Magadi ಯನ್ನ ಪ್ರವೇಶ ಮಾಡ್ತೀವಿ. ಅಲ್ಲಿ ರಕ್ತಪಾತ ನಡೆದ್ರು ಕೂಡ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ. ಅದಕ್ಕೆ ಜವಾಬ್ದಾರಿ ಯಾರು ಅಂದ್ರೆ SC Balakrishna, SC Balakrishna, SC Balakrishna. ಅವ್ರು ಯಾರಪ್ಪ ಅಂದ್ರೆ ಆ ಭಾಗದ ಶಾಸಕರು. ಬಾಯಿ ಮುಚ್ಕೊಂಡು ನಿಮ್ಮ ಅಭಿವೃದ್ಧಿ ಕೆಲಸದ ಕಡೆ ಗಮನ ಕೊಡಬೇಕೇ ಹೊರತು ಕೆಂಪೇಗೌಡರ ವಿಚಾರದಲ್ಲಿ ಬಾಯಿ ತರಿಬಾರ್ದು ಅಂತ. ಸನ್ಮಾನ್ಯ HC Balakrishna ಅವರೇ, ನನ್ನೊಂದು ಸಣ್ಣದೊಂದು ಪ್ರಶ್ನೆ ತಮಗೆ. ನೀವು ವಿದ್ಯಾವಂತರ ಅವಿದ್ಯಾವಂತರ? ಯಾಕಂದ್ರೆ ಪುರಾತತ್ವ ಇಲಾಖೆಗೆ ಸೇರಿದಂತ ಸಂಬಂಧ ಇದು. ಅಂದ್ರೆ nadaprabhu ಕೆಂಪೇಗೌಡರ ಪ್ರತಿಮೆ ಇರ್ಬೋದು, ಇತಿಹಾಸ ಉಳ್ತಕ್ಕಂತ ಆಗ Magadi ಯ ಕೋಟೆ ಇರ್ಬೋದು, ಕಂದಕ ಇರ್ಬೋದು, ಇವೆಲ್ಲವೂ ಕೂಡ ಪುರಾತತ್ವ ಇಲಾಖೆಗೆ ಸೇರಿದಂತದ್ದು. ಇದರಲ್ಲಿ ಯಾಕಪ್ಪ ನೀನು ಮೂಗು ತೋರ್ಸ್ಕೊಂಡ್ ಬರ್ತಾ ಇದೀಯಾ? ಇದರಿಂದ ನೀನು ಏನು ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ಯಾ? ಅಥವಾ ನಿನಗೆ ಯಾರಾದ್ರೂ ಕಿವಿ ಚುಚ್ತಾ ಇದ್ದಾರಾ? ಅಥವಾ nadaprabhu ಕೆಂಪೇಗೌಡರ ವಿರೋಧಿನ ನೀನು? ಇದನ್ನ ನಾನು ಎದೆ ತಟ್ಕೊಂಡು ಪ್ರಶ್ನೆ ಮಾಡ್ಬೇಕಾಗತ್ತೆ ಬಾಲಕೃಷ್ಣ ಅವರೇ. ಯಾಕಂದ್ರೆ ಕೆದಿಕೊಂಡು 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 ಬರ್ತಾ ಇದ್ದೀರಲ್ಲ, ನಿಮ್ಮ ಅಧೀನಕ್ಕೆ ಬರಲ್ಲ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ವ್ಯಾಪ್ತಿಗೆ ಒಳಪಟ್ಟಿಲ್ಲ ಇದು. ಇದು ಇತಿಹಾಸ ಇರ್ತಕ್ಕಂಥ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂತದ್ದು. ಸಣ್ಣ ಮಗು, 6ನೇ ಕ್ಲಾಸ್ ಮಗು ಓದ್ತಾ ಇದೆಯಲ್ಲ, ಆ ಮಗುನ್ ಕೇಳಿದ್ರು ಕೂಡ ವಿಚಾರವನ್ನ ಹೇಳುತ್ತೆ. ನೀವು ವಿದ್ಯಾವಂತರು, ಅವಿದ್ಯಾವಂತರ ತರ ಮಾತಾಡ್ತಾ ಇದ್ದೀರಾ.
ದಯಮಾಡಿ ಒಂದು ವೇಳೆ ಇದೆಲ್ಲವನ್ನು ತಿಳಿದು ನೀವೇನಾದ್ರೂ nadaprabhu ಕೆಂಪೇಗೌಡರ ವಿಚಾರದಲ್ಲಿ ಇಲ್ಲ ನಾನು ಕೈ ಹಾಕೇ ಬಿಡ್ತೀನಿ, ಅದನ್ನ ತಳ್ಳಿ ಮುಂದೆ ನಿಲ್ಸೇ ಬಿಡ್ತೀನಿ ಅನ್ನತಕ್ಕಂಥದ್ದೇನಾದ್ರೂ ಮಾಡಿದ್ರೆ ನಾವು ಕೂಡ ನಿಮಗೆ ನೇರವಾದಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಒಂದು ದಿನಾಂಕವನ್ನ ನಿಗದಿ ಮಾಡಿ. ನಾವ್ಯಾರು ಏನ್ ದಂಡು ದಾಳಿಗಳ ತರ ಕಟ್ಕೊಂಬರಲ್ಲ, ನಾವೆಲ್ಲರೂ ಕೂಡ ಒಬ್ಬೊಬ್ಬರೇ nadaprabhu ಕೆಂಪೇಗೌಡರ ಅಭಿಮಾನಿಗಳು ಬರ್ತೀವಿ, Magadi ಯನ್ನ ಪ್ರವೇಶ ಮಾಡ್ತೀವಿ. ನಿನಗೆ ತಾಕತ್ತಿದ್ರೆ ಒಂದು ಇಂಚು nadaprabhu ಕೆಂಪೇಗೌಡರ ಪ್ರತಿಮೆಯನ್ನ ಮುಂದಕ್ಕೆ ತಳ್ಳು, ಅವತ್ತು ನಾವು ನಿನ್ನ ಒಪ್ತೀವಿ. ಇಲ್ಲದೆ ಹೋದ್ರೆ ಇಡೀ ನಾಡಿನ ಜನ ನಿನಗೆ ಯಾವ ರೀತಿ ಉಗಿತಾರೆ ಅಂದ್ರೆ, nadaprabhu ಕೆಂಪೇಗೌಡರು ವಿರೋಧಿ ಯಾರಾದ್ರೂ ಇದ್ರೆ ಅದು HC Balakrishna, Magadi ಯ ಶಾಸಕ ಅಂತೇಳಿ ನಾವು ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರವನ್ನ ಮಾಡ್ತೀವಿ. ನೀನ್ ತಿಳ್ಕೋಬಹುದು Magadi ಜನ ನನ್ನ ಜೊತೆಲಿದ್ದಾರೆ, ಖಂಡಿತವಾಗೂ ಇಲ್ಲ. ಅವರೆಲ್ಲರೂ ಕೂಡ ಸ್ವಾಭಿಮಾನಿಗಳಿದ್ದಾರೆ, ಅವರೆಲ್ಲರೂ ಕೂಡ nadaprabhu ಕೆಂಪೇಗೌಡರ ಅಭಿಮಾನಿಗಳಿದ್ದಾರೆ. ಮತ್ತೊಮ್ಮೆ ಮಗನೊಮ್ಮೆ ಹೇಳ್ತಾ ಇದ್ದೀನಿ, ನೀನು ವಿದ್ಯಾವಂತನಾಗಿದ್ರೆ ಇದೆಲ್ಲವನ್ನ ವಿಚಾರವನ್ನ ತಿಳ್ಕೋ. ಪುರಾತತ್ವ ಇಲಾಖೆಗೆ ಪದೇ ಪದೇ ಹೇಳ್ತಾ ಇದೀವಿ, ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂತ ವಿಚಾರವನ್ನ ನೀನ್ ಯಾಕಪ್ಪ ಹೋಗಿ ಬಂದು ಮೂಗ್ ತೋರಿಸ್ತೀಯಾ? ಅದೇ ನಮ್ಮ ಊರ್ ಕಡೆ ಗಾದಿ ಹೇಳ್ತಾರೆ, ಹೋಗಿ ಬಂದು ಅದೇನೋ ಮಾಡಿದ್ರು ಅಂತ. ಹಾಗೆ ನೀನು ಮೂಗ್ ತೋರಿಸುವಂತ ಕೆಲಸವನ್ನ ಬಿಡು. ಹಾಗಾದ್ರೆ ಏನಾದ್ರೂ ನೀನು ಮೂಗ್ ತೋರಿಸ್ತೀನಿ ಕೆಂಪೇಗೌಡರ ವಿಚಾರದಲ್ಲಿ ನಾನು ಕೆಂಪೇಗೌಡರ ಪ್ರತಿಮೆನ ಅಳ್ಳಾಡಿಸ್ಬಿಡ್ತೀನಿ ಅಂದ್ರೆ ಖಂಡಿತವಾಗೂ ನನ್ನಂತ ಲಕ್ಷಾಂತರ ಗಂಡು ಮಕ್ಕಳಿಗೆ ಅನ್ನ ಕೊಟ್ಟಂತ ಪುಣ್ಯಾತ್ಮನಿಗೋಸ್ಕರ ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ಒಂದಿಂಚು nadaprabhu ಕೆಂಪೇಗೌಡರ ಪ್ರತಿಮೆಯನ್ನ Magadi ಯಲ್ಲಿ ಅಳ್ಳಾಡ್ಸ್ಬಿಟ್ರೆ ನಾವಂತೂ ಅಲ್ಲಿ ರಕ್ತಪಾತವಾದ್ರೂ ಚಿಂತೆ ಇಲ್ಲ, ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಾವೆಲ್ಲವನ್ನ ಜಯಿಸ್ಲಿಕ್ಕೆ ಸಿದ್ಧರಿದ್ದೀವಿ. ನೀವ್ ಏನ್ ಬೇಕಾದ್ರೂ ಮಾಡ್ಬೋದು, ನಾವ್ಯಾರು ಎದುರ ಮಕ್ಕಳಲ್ಲ. ಯಾಕಂದ್ರೆ nadaprabhu ಕೆಂಪೇಗೌಡರ ವಿಚಾರದಲ್ಲಿ ಅವ್ರ ವಿಚಾರವನ್ನ ಅಲ್ಪ ಸ್ವಲ್ಪನಾದ್ರೂ ನಾವು ನಮ್ಮ ಮೈಲಿ ಏನಪ್ಪಾ ಅಂದ್ರೆ ನಮ್ಮ ರಕ್ತದಲ್ಲಿ ತುಂಬಿಕೊಂಡಿದೀವಿ. ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ nadaprabhu ಕೆಂಪೇಗೌಡರ ವಿಚಾರ ಮಾತಾಡಕ್ರಿ, ಅವ್ರ ಹೆಸರಲ್ಲಿ ಗೆದ್ದಿರೋರ್ರಿ ನೀವೆಲ್ಲ. ಇವತ್ತು ಹೋಗಿ ಅವರನ್ನ ತಿಂದ್ಬಿಟ್ಟು ಅವ್ರಿಗೆ ಬೆನ್ನು ಚೂರಿ ಹಾಕ್ತೀರಾ ಅಂದ್ರೆ ನಿಮ್ಮನ್ನೇನೇನ್ ಹೇಳಿ? ಆಗಿನ ಕಾಲದ ಮಲ್ಲಪ್ಪ ಶೆಟ್ರುಗಳು ಯಾರ್ಯಾರ ಇದ್ರೆ ಅದು Magadi ಬಾಲಕೃಷ್ಣ. ನೇರವಾಗಿ ಹೇಳ್ಬೋದು, ನೇರ ನೇರ ಸವಾಲ್. nadaprabhu ಕೆಂಪೇಗೌಡರ ಪ್ರತಿಮೆನ ಅಳ್ಳಾಡ್ಸಿದ್ರೆ ಖಂಡಿತವಾಗೂ ನಿನ್ನ ಬುಡಕ್ಕೆ ನಾವು ಕೈ ಹಾಕದಂತೂ ಶತಸಿದ್ಧ. ಎಲ್ಲ ಕನ್ನಡ ಪರ ಹೋರಾಟಗಾರರು ಪ್ರವೇಶ ಮಾಡ್ತೀವಿ. ಖಂಡಿತವಾಗೂ ಒಂದು ದಿನ ಅದೇನಾದ್ರೂ ಚಿಂತೆ ಇಲ್ಲ, ಇಡೀ Magadi ವಾತಾವರಣ ಖಂಡಿತ ಬದಲಾವಣೆ ಆಗುತ್ತೆ. ಇದು ಆಗದು ಬೇಡ ಅನ್ನೋದಾದ್ರೆ ಈ ಕೂಡ್ಲೆ ಇದರಿಂದ ಹಿಂದೆ ಸರಿದ್ಬಿಡು. ಯಾವುದೇ ಕಾರಣಕ್ಕೂ ಹೋರಾಟಗಾರರು ಮುಂದಿಟ್ಟ ಹೆಜ್ಜೆಯನ್ನ ಹಿಂದಿಡಲ್ಲ.
ಇಡೀ karnataka ದ ಜನತೆ ಇದನ್ನ ಗಮನಿಸ್ತಾ ಇದ್ದಾರೆ. ವಿಶೇಷವಾಗಿ ಮಠಾಧೀಶರು, ಪ್ರಗತಿಪರರು, ರೈತರು, ದಲಿತರು, ಎಲ್ಲಾ ಸಂಘಟನೆಯವರು ಕೆಂಪೇಗೌಡರನ್ನ ಇಷ್ಟಪಡ್ತಾರೆ. ಯಾಕೆ ಗೊತ್ತಾ? nadaprabhu ಕೆಂಪೇಗೌಡರು 108 ಪೇಟೆಗಳಿಗೂ ಹೆಚ್ಚು ಪೇಟೆಗಳನ್ನ ನಿರ್ಮಾಣ ಮಾಡಿದಂತ ಪುಣ್ಯಾತ್ಮರಿ ಅವರು. ನಿಮ್ಗೆ ಆ ಪೇಟೆಗಳು ಗೊತ್ತಿಲ್ವೇನೋ, ಅವ್ರ ಇತಿಹಾಸ ಗೊತ್ತಿಲ್ವೇನೋ? ಅಥವಾ ನಾನು ಮತ್ತೊಮ್ಮೆ ಹೇಳ್ತಾ ಇದೀನಿ, nadaprabhu ಕೆಂಪೇಗೌಡರು ವಿರೋಧಿ ಇರ್ಬೇಕು ನೀನು. ವಿರೋಧಿ 100ಕ್ಕೆ 100 ಕೆಂಪೇಗೌಡರು ವಿರೋಧಿ ಇರ್ಬೇಕು ನೀನು. ಅಥವಾ ನಿನ್ಗೆ ಯಾರಾದ್ರೂ ಕಿವಿ ಚುಚ್ತಾ ಇದ್ರೆ ಅವ್ರನ್ನೂ ಕರ್ಕಬ ಅವತ್ತು ಅವ್ರಿಗೂ ಕೂಡ ನೇರವಾದಂತ ಸವಾಲು. nadaprabhu ಕೆಂಪೇಗೌಡರ ವಿಚಾರದಲ್ಲಿ ನಮ್ಮ ಪ್ರಾಣ ಹೋದ್ರು ಕೂಡ ಒಂದಿಂಚು ಜಾಗವನ್ನ ನೀನು ಕಬಳಿಸ್ಲಿಕ್ಕೆ ನಾವು ಬಿಡಲ್ಲ, ನೀನು ಅಳ್ಳಾಡ್ಸಕ್ಕೂ ನಾವು ಬಿಡಲ್ಲ. ಮೊದಲನೇದಾಗಿ ನೀನು ವಿದ್ಯಾವಂತನಾದ್ರೆ ವಿಚಾರವನ್ನ ತಿಳ್ಕೊ. ಪುರಾತತ್ವ ಇಲಾಖೆಗೆ ನೀನ್ ಯಾಕೆ ಮೂಗ್ ತೋರಿಸ್ತಾ ಇದೀಯಾ? ನಿನಗೇನ್ ಸಂಬಂಧ? ಈ ಸಂಬಂಧಕ್ಕೆಲ್ಲ ಉತ್ತರ ಕೊಡ್ತೀವಿ ಅಂದ್ರೆ ನಾವು ಅಲ್ಲೇ ಬರ್ತೀವಿ. ನೀನೇ ದಿನಾಂಕ ಫಿಕ್ಸ್ ಮಾಡು, ನಾವು ಮಾಡೋದ್ ಬೇಡ, ದಿನಾಂಕ ನೀನೇ ಫಿಕ್ಸ್ ಮಾಡು, ನಾವು ಬರ್ಲಿಕ್ಕೆ ಸಿದ್ಧ. ಇಡೀ nadaprabhu ಕೆಂಪೇಗೌಡರ ಅಭಿಮಾನಿಗಳು ನಾವೆಲ್ಲ ಬರ್ತೀವಿ, Magadi ಯನ್ನ ಪ್ರವೇಶ ಮಾಡ್ತೀವಿ. ದಿನಾಂಕ ನಿಮಗೆ ಬಿಟ್ಟಿದೀವಿ, ನೀವೇ ದಿನಾಂಕನ ನಿಗದಿ ಮಾಡಿ. ಜೈ ಹಿಂದ್, ಜೈ karnataka ಮಾತೆ, ಜೈ ಕೆಂಪೇಗೌಡರು.